ಊರನ್ನು ಸ್ವಚ್ಛ ಇಟ್ಕೋಬೇಕು, ಕೊಳೆ ಇರಬಾರ್ದು ಊರಾಗ, ಸ್ವಚ್ಛತೆ ಇರ್ಬೇಕು. ಎಷ್ಟು ಸ್ವಚ್ಛತೆ ಇರ್ತೈತಿ ಅಷ್ಟು ಆರೋಗ್ಯ ಚಂದ ಇರ್ತೈತಿ ನೋಡ್ರಿ, ಆರೋಗ್ಯ ಚಂದ ಇರ್ತೈತಿ. ಹಾ ನೋಡಿ, ಮನೆ ಮುಂದೆ ರಂಗೋಲಿ ಹಾಕೋದು, ಹೊಸ್ತಿಲನ್ನ ತೊಳೆಯೋದು, ಕುಂಕುಮವನ್ನು ಹಚ್ಚೋದು, ಊದಿನ ಕಡ್ಡಿಯನ್ನ ಬೆಳಗೋದು. ಬೆಳಗು ಮುಂಜಾನೆ 5 ಗಂಟೆ ಅಂದ್ರೆ ಹೆಣ್ಮಕ್ಳು ಎದ್ದು ಬಿಡ್ಬೇಕು. 5 ಗಂಟೆ. ಮತ್ತೆ ಗಣಮಕ್ಳು ಹತ್ತರ ತನ ಮಕ್ಕೋಬೇಕಂದ್ರೆ ಅಂತ ತಿಳ್ಕೊಂಡಿರಿ ನೀವು ಗಣಮಕ್ಳು. ಯಪ್ಪ, ನೀವು ಎದ್ದು ಹೊಲ್ದಾಕ್ ಹೋಗ್ಬೇಕು, ಜರಿಗೆ ತಗೊಂಡಲ್ಲ, ಮತ್ ನಾ ಹೇಳೋದು ಕೆಲ್ಸಕ್ಕ. ಏಳ್ಬೇಕು 5 ಗಂಟೆಗೆ ಹೆಣ್ಮಕ್ಳು ಎದ್ದು ಪತಿಯ ಪಾದಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ಮನೆಯನ್ನು ಒಂದಿಷ್ಟು ಸ್ವಚ್ಛ ಮಾಡಿ, ಹೊಸ್ತಿಲು ತೊಳೆದು 2 ಊದಿನ ಕಡ್ಡಿ ಹಚ್ಚಿ ಮನೆ ಅಂಗಳದಾಗ ರಂಗೋಲಿ ಹಾಕಿಬಿಟ್ರೆ ನಿಮ್ಮ ಮನೆಯೊಳಗಿರುವಂತ ದಾರಿದ್ರ್ಯ ಲಕ್ಷ್ಮಿ ದೂರ ಆಗ್ತಾಳೆ, ನಿಮ್ಮ ಮನೆಗೆ ಸೌಭಾಗ್ಯ ಲಕ್ಷ್ಮಿ ಬರ್ತಾಳೆ. ಗದ್ದುಗೆಯ ಒಳಗ ಕೂತ್ಕೊಂಡಿರುವಂತ ಸಿದ್ಧ ಬಸವೇಶ್ವರ ನಿಮ್ಮ ಮನೆಯನ್ನ ಪ್ರವೇಶ ಮಾಡೋದಕ್ಕೂ ಸಿದ್ಧನಾಗಿ ಬರ್ತಾಳೆ. ನೋಡ್ರಿ, ನೀವು ಬೆಳಗು ಮುಂಜಾನೆ ಮಕ್ಕಳನ್ನ ಬೇಗ ಎಬಸ್ರಿ, 5 ಗಂಟೆಕ್ಕ ಅವ್ರನ್ನ ಎಚ್ಚರ ಮಾಡಿ ಓದಾ ಕೂಡಿಸ್ರಿ. ಆ ಮಕ್ಕಳು ಕಿರಿಕಿರಿ ಮಾಡೋದು ಬಿಡ್ತಾರ. ಒಂದಿನ 2 ದಿನ ಅವು ಕಿರಿಕಿರಿ ಮಾಡ್ತಾವ. ಮತ್ತ ಮಕ್ಕಳು ಬಹಳ ಕಿರಿಕಿರಿ ಮಾಡ್ತಾರ ಅಂತೇಳಿ ನೀವು ಕುರ್ಕುರಿ ಕೊಟ್ಟು ಕುಂದ್ರಸ್ಬಾರ್ದು ಅವ್ರಿಗೆ. ಅವ್ರನ್ನೆದ್ದು ಆರಾಮಾಗಿ ಅವ್ರನ್ನ ಕೂಡಿಸ್ಬೇಕು ಓದಾಕ. ತಲೆಯಾಗ ಉಳಿತೈತಿ ಸ್ವಚ್ಛ. ಅಪ್ಪವ್ರು ಇಲ್ಲಿ ನೀವ್ ಏನ್ ಬಂದಿರಲ್ಲ, ನೀವು ಬರೋದ್ರೊಳಗ ನೋಡ್ರಿ, ಹಿರಿಯರು ಹುಡುಗರು ಎಲ್ಲ ನೀರ್ ಹೊಡೆದು ಮ್ಯಾಟ್ ಹಾಸ್ಯಾರ ನೋಡ್ರಿ. ಎಷ್ಟ್ ಚಂದ ಮ್ಯಾಟ್ ಹಾಸ್ಯಾರ, ಹಾಸ್ಯಾರ ಇಲ್ರಿ, ಎಷ್ಟ್ ಚಲೋ ಮ್ಯಾಟ್ ಹಾಸ್ಯಾರ. ಆದ್ರೂ ನೀವು ಪುರಾಣಕ್ಕೆ ಹೆಂಗ್ ಬರ್ಬೇಕು ಹಂಗ ಬರ್ತೀರಿ. ಇಲ್ಲೇನ್ 5,000 ರೂಪಾಯಿ ಸೀರೆ ಉಟ್ಕೊಂಡ್ ಬರಂಗಿಲ್ಲ. ಅದ ಜೇವ್ರಿಗೆ ಮದುವೆ ಐತಂದ್ರ, ನಿಮ್ ಸಂಬಂಧಿಕರ ಮದುವೆ ಐತಂದ್ರ ಹಿಂಗ ಹೋಗ್ತೀರ ನೀವು? ಅವಾಗ ಸೀರೆ ಬ್ಯಾರೆ, ಅವಾಗ ಡ್ರೆಸ್ ಬ್ಯಾರೆ, ಅವಾಗ ಹಚ್ಕೊಳ್ಳೋ ಟಿಕ್ಳಿ ಬ್ಯಾರೆ, ಅವಾಗ ಹಾಕೊಳ್ಳುವಂತ ಬಂಗಾರ ಬ್ಯಾರೆ, ಅವಾಗ ಹಾಕೊಳ್ಳುವಂತ ತಾಳಿ ಬ್ಯಾರೆ. ಇಲ್ಲಿ ಬರುವಾಗ ಹಂಗಲ್ಲ, ಸಿಂಪಲ್ ಆಗಿರೋ ಪಾದರಕ್ಷೆ ಹಾಕೊಂಡ್ ಬರ್ತೀರ ನೋಡಿ, ಎಷ್ಟು ಸಿಂಪಲ್. ಅಲ್ಲಿ ಬಿಟ್ರು ಯಾರು ಹಾಕೊಂಡು ಹೋಗಕ್ ಬರಬಾರ್ದು. 2 ಹೆಜ್ಜೆ ಹಾಕೊಳ್ಳೋದ್ರೊಳಗ ನಾವು ಹಾಕೊಂಡವ್ ಅಲ್ಲೇ ಬಕ್ಬರ್ಲೆ ಬೀಳ್ಬೇಕು ಅಂತಾವ್ ಚಪ್ಪಲಿ, ಉಂಕ್ಟು ಕಿತ್ತು ಹೋಗ್ಬೇಕು ಅಂತಾವ್. ಅಲ್ಲಿ ಹೋಗೋ ಮುಂದಾಗ ಬ್ಯಾರೆ. ಇನ್ನು ಕೆಲವು ಮಂದಿ ಎರಡೆರಡು ತಾಳಿ ಹಾಕೊಂಡಿರ್ತಾರೆ, ಯಾಕೆ ನಮಗೂ ಗೊತ್ತಿಲ್ಲ. 2 ತಾಳಿ ಹಾಕೊಂಡಿರ್ತಾರೆ, ಇಷ್ಟೊಂದು ಬೇರೆ, ಇಲ್ಲಿಗೊಂದು ಬೇರೆ, ಇಲ್ಲಿಗೊಂದು ಬೇರೆ. ಏನಂತ ತಿಳ್ಕೊಬೇಕು? ನಮ್ಮ ಮನೆ ಗಾಬರಿ ನೋಡಾಕತ್ತಿದ್ದೆ. ಈ ಕರಿಮಣಿ ಅನ್ನೋದು ಹೋಗ್ಬಿಟ್ಟೈತಿ ಈಗ. ಕರಿಮಣಿ ಯಾರು ಕೊಳ್ಳಾಗದಾವ? ಇಲ್ಲಿ ಮುದುಕಿಯರ್ ಅದಾರಲ್ಲ, ಇವ್ರ ಕೊಳ್ಳಾಗ ಅಷ್ಟೇ ಇರ್ಬೇಕು ಈಗ. ಎಲ್ಲರೂ ಬಂಗಾರ ತಾಳಿನ, ಬಂಗಾರ ತಾಳಿ ನೋಡ್ರಿ. ಅವರ ನೀವು ಬರುವ ಪೂರ್ವದಲ್ಲಿ ಹುಡುಗರು ಹಿರಿಯರು ಎಲ್ಲ ಸೇರ್ಕೊಂಡು ಮ್ಯಾಟ್ ಹಾಸ್ಯಾರಲ್ಲ, ಎದ್ದು ಹೋಗುವಾಗ ನೀವು ಎದ್ದು ಹೋಗ್ತಿರ್ತೀರಲ್ಲ, ಪ್ರಸಾದ ಕೊಡ್ಬೇಕಾದ್ರೆ ಇಲ್ಲಿ ಸೂಚನೆ ಕೊಡ್ತಿರ್ತಾರಲ್ಲ, ಎದ್ದು ಹೋಗುವಾಗ ಆ ಮ್ಯಾಟನ್ನು ಮಡಿಚಿಟ್ಟು ಹೋಗ್ಬೇಕು. ಅದ್ರ ಯಾವ ಹುಡುಗರು ಮಾಡ್ಕೊಂಡಿದ್ರೆ ಅವ್ರನ್ನು ಮಡಿಚಿಟ್ಟು ಆ ಕಡೆ ಹೋಗ್ಬಿಡ್ಬೇಕತ್ತ. ಮತ್ತೆ ಹಿಂಗ್ ಮಾಡಿರಿ. ಹಾ ನೋಡ್ರಿ, ಇಲ್ಲೇನ್ ನೀವು ಕೂತಿರಲ್ಲ ಈ ಭೂಮಿ, ತಿಳುವಳಿಕೆ ಇರಲಿ ಮಗ, ಇದು ಸಾಮಾನ್ಯವಾದ ಭೂಮಿ ಅಲ್ಲ. ಸಾವಿರಾರು ಜನರ ಜೀವನವನ್ನು ಪರಿವರ್ತನೆ ಮಾಡಿದ ಭೂಮಿ ಇದು. ಈ ಭೂಮಿಯ ಈ ಮಣ್ಣಿನ ಕಣ ಕಣವೂ ಕೂಡ, ಆ ಮಣ್ಣನ್ನು ಒಂದಿಷ್ಟು ಗಟ್ಟಿಯಾಗಿ ಹಿಡ್ಕೊಂಡು ಕಿವಿಗೆ ಹಿಡ್ಕೊಂಡು ಕೇಳ್ರಿ, ಆ ಮಣ್ಣಿನ ಕಣ ಕಣವೂ ಕೂಡ ಏನು ಹೇಳ್ತದೆ ಅಂದ್ರೆ ಅದು ಸಿದ್ಧ ಬಸವೇಶ್ವರನ ನಾಮವನ್ನ ಹೇಳ್ತದೆ ಇಲ್ಲಿರುವಂತ ಮಣ್ಣು ಕೂಡ. ನೀವು ನಿಮ್ಮ ತವ್ರ ಮನೆ ಬಿಡ್ಬೇಕಾದ್ರ ಗಂಡನ ಮನೆಗೆ ಬರುವಾಗ ಹೆಂಗ್ ಬರ್ತೀರವರ? ದೊಡ್ಡಪ್ಪ ಟಾಟಾ, ಅಣ್ಣ ಬಾಯ್ ಬಾಯ್ ಅಂತೀರೇನು? ಇದ್ದೂರಾಗ ಕೊಟ್ಟಿರ್ಲಿ, ಅಳಲಾರ್ದನ ಅಳಸ್ಲಾರ್ದನ ಯಾವ ಹೆಣ್ಮಕ್ಳು ಗಂಡನ ಮನೆಗೆ ಬಂದಿಲ್ಲ. ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗೋದೈತಪ್ಪ ಅಂದ್ರ ಅಲಾರಾಮ್ ಇಟ್ಕೊಳಂಗಿಲ್ಲ. ಬಸ್ಸಿಗೆ ಇಷ್ಟೊತ್ತಿಗೆ ನೀ ತಯಾರಾಗಂತ ಗಂಡ ಹೇಳುವ ಅವಶ್ಯಕತೆ ಇಲ್ಲ. ತವ್ರ ಮನೆಗೆ ಹೋಗುವುದದ ಅಂದ್ರ ಒಂದು ವಾರ ಮೊದಲ ಬ್ಯಾಗ್ ರೆಡಿಯಾಗಿ ಕಟ್ಟಿ ಮೇಲೆ ಇರ್ತದ. ಗಂಡನ ಮನೆಗೆ ಹೋಗುವುದಂದ್ರ ಆರಾಮಿಲ್ಲವ ನನಗ, ಹೆಂಗ ಬರ್ತ್ ನೋಡ್ರಿ, ಜಡ್ಡ ಬರ್ತ, ರೋಗ ಬರ್ತ, ಆರಾಮಿಲ್ಲಾರ್ದಂಗ ಆಗತ್ತ. ಮುಂಜಾನೆ 6ಕ್ಕೆ ತಯಾರಾದವ್ರು ಸಾಯಂಕಾಲ 6 ಬಸ್ಸಿಗೆ ಹತ್ತಿದ್ರ ಪುಣ್ಯ. ನೋಡ್ರಿ, ಒಬ್ಬವ ಹೊಸದಾಗಿ ಮದುವೆ ಆಗಿದ್ದ, ಕರೆಯೋದಕ್ಕೆ ಹೆಂಡತಿಯನ್ನ ಕರೆಯೋದಕ್ಕೆ ಹೋದ. ಮತ್ತ ಹೆಂಡತಿಯನ್ನ ಮೊದಲ ಸಾರಿ ಕರ್ಕೊಂಡು ಬರೋದಂದ್ರೆ ಬಹಳ ಖುಷಿ ಇರ್ತೈತಿ ಹುಡುಗರಿಗೆಲ್ಲ, ಭಾರಿ ಭಾರಿ ಆನಂದ ಇರ್ತೈತಿ. ಏನ್ ಟಿಪ್ ಟಾಪ್ ಆಗಿ ಹೋಗ್ಬಿಟ್ಟ, ಆನಂದವಾಗಿ ಹೋಗ್ಬಿಟ್ಟ. ಹೋದ ಕೂಡ್ಲೇನ ಮರುದಿನ ಮುಂಜಾನೆ ಎದ್ದ ಕೂಡ್ಲೇನ ತಯಾರಾಗಿ ಬರ್ಬೇಕಲ್ಲ. ಬೆಳಿಗ್ಗೆ ಆ ಹೆಣ್ಮಗಳು ತಯಾರಾದ್ರು. ಮತ್ತು ಮೊದಲ ಸಾರಿ ಗಂಡನ ಮನೆಗೆ ಬರಬೇಕು ಅಂದಾಗ ಒಂದ್ ನಾಲ್ಕಾರು ಮನೆ ಉಡಿಯಕ್ಕಿ ಹಾಕ್ತಾರ, ಒಂದ್ ನಾಲ್ಕಾರು ಜನ ಕಳ್ಸೋದಕ್ಕೆ ಬರ್ತಾರ. ಕಳ್ಸೋದಕ್ಕೆಲ್ಲ ಅವರು ಬಂದ್ರು. ಬಂದ ಕೂಡ್ಲೇನ ಆ ಹೆಣ್ಮಗಳು ಉಡಿಯಕ್ಕಿನೆಲ್ಲ ಹಾಕೊಂಡು ಕೂಡ್ಲೇನ ಉಡಿಯಕ್ಕಿ ಹಾಕಿದ್ರು. ಅಕ್ಕಪಕ್ಕದ ಮನೆಯವರೆಲ್ಲ ಶುಭ ಕೋರಿದ್ರು, ತಂಗಿ ಹುಷಾರವ, ಹುಷಾರು ತಂಗಿ ಹುಷಾರು. ಅವ್ರೇನ್ ಕಾರ್ಗಿಲ್ ಯುದ್ಧಕ್ಕೆ ಹೊಂಟಾರನ್ರಿ ಪಾಕಿಸ್ತಾನ್ ಬಾರ್ಡರ್ಕ್, ಹುಷಾರನ ಹುಷಾರವ ಅಂದ್ಕೊಂಡು ಆಯ್ತ್ರಿ ಹೋಗಿ ಬರ್ತೀನ್ರಿ. ಅವ್ವಗ ನಮಸ್ಕಾರ ಮಾಡಿದ್ಲು, ದೊಡ್ಡಮ್ಮಗ ನಮಸ್ಕಾರ ಮಾಡಿದ್ಲು, ಓಣ್ಯಾಗಿದ್ದವರಿಗೆ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಗೆಳತಿಯರು ಎಲ್ಲರೂ ಕಳ್ಸಾಕ್ ಬಂದ್ರು. ಇವ ಏನು ಕರಿಯಾಕ ಬಂದಿದ್ದೀವ, ಸುಮ್ಮನೆ ನಿಂತ್ಬಿಟ್ಟಿದ್ದೀವ. ಇವಂಗೇನು ಉಡಿಯಕ್ಕಿಲ್ಲ ಏನಿಲ್ಲ. ಗಂಡ್ಮಕ್ಳು ದೊಡ್ಡ ದುರ್ದೈವ ಇದು. ಗಂಡ್ಮಕ್ಳು ಇಲ್ಲೇನ್ ಕುಂತಾರ ಗಂಡ್ಮಕ್ಳು, ಗಂಡ್ಮಕ್ಳಂತ ದುರ್ದೈವಿಗಳೇ ಜಗತ್ತಿನಲ್ಲಿ ಯಾರೂ ಇಲ್ಲ. ಯಾಕ್ರಿ ಸ್ವಾಮಿಗಳ ಇಲ್ಲೇ ಇದಿರಿಲ್ಲ, ಎಲ್ಲಿ ಹೋಗಿರಿ? ಏನೋ ಚಿಂತೆ ಮಾಡಕತ್ತೀರ. ಅಕ್ಕರ್ ಊರಾಗದಾರ ಇಲ್ರಿ, ಭಾಳ ಚಿಂತೆ ಮಾಡಕತ್ತಾರ, ಏನೋ ಲೆಕ್ಕ ಹಾಕಕತ್ತಾರ.
ಗಂಡ್ಮಕ್ಳಿಗೆ ಏನಿಲ್ಲ, ಎಲ್ಲ ಹೆಣ್ಮಕ್ಳಿಗೆ. ಉಡಿ ತುಂಬುದು ಹೆಣ್ಮಕ್ಳಿಗೆ. ಮತ್ತ ಯಾವ್ದಾದ್ರು ಮೊಟ್ಟ ಮೊದಲು ಮನಿ ಓಪನಿಂಗ್ ಮಾಡ್ಬೇಕಾದ್ರೆ 5 ಮಂದಿ ಮುತ್ತೈದೆಯರು ಕರ್ದಿನವ ನೀ ಬಾ. ಗಂಡ್ಮಕ್ಳಿಗಿಲ್ಲ ಇಲ್ಲ. ಬಸವಣ್ಣವ್ರು ನಿಮ್ಮನ್ನ ಒಬ್ರರ ಕರ್ದಾರನು ಉಡಿ ತುಂಬ್ಕೊಳಕ? ಇಲ್ಲ ಇಲ್ಲ. ಲಕ್ಷ್ಮಕ್ಕನ್ನ ಕರ್ದಾರ, ನಿಮ್ಮನ್ನಿಲ್ಲ ಇಲ್ಲ ಒಟ್ಟ. ಹಾ, ಕರ್ದೇ ಇಲ್ಲ, ಕರಿಯಂಗೆ ಇಲ್ಲ. ಗಂಡ್ಮಕ್ಳನ್ನ ಎದಕ್ಕೂ ಕರಿಯಂಗಿಲ್ಲ. ಮೊನ್ನೆ ಇಲ್ಲಿ ಕಲಬುರಗಿ ಒಳಗೆ ಉಡಿ ತುಂಬಿದ್ರು, 11,000 ಮಂದಿ ಉಡಿ ತುಂಬಿದ್ರು, ಒಬ್ಬ ಗಣಮಗಿಲ್ಲ ಅದ್ರಾಗ. ನಿಮಗ ಉಡಿ ತುಂಬುದು, ನಿಮಗ ಸೀರೆ ಉಡಿಸೋದು, ನಿಮಗ ಕುಬ್ಸದ ಕಣ ಕೊಡುದು, ನಿಮಗ. ಗಣಮಕ್ಳಿಗೆ ಕೊನೆಗೆ ಬೆವ್ರನ್ಯಾಗ ಬೆವ್ರು ಬಂದಾಗ ವರ್ಷಗೊಳಕ್ ಒಂದು ಖರ್ಚಿಪ್ ಸತಿ ಕೊಡಂಗಿಲ್ಲ. ಇವ್ರ ಹಣೆ ಬಾರಿ ಎಷ್ಟು ಕೆಟ್ಟ ಅಂತೀರಿ. ಮತ್ತೆ ಎಲ್ಲ ಹಬ್ಬ ನಿಮ್ಮ ಹೆಸರ್ಲೇನದವ್ರಿ ಅವರ. ಗಣಮಕ್ಳ ಹೆಸರ್ಲಿ ಒಂದ್ ಹಬ್ಬ ಇಲ್ಲ ನೋಡ್ರಿ. ಗೌರಿ ಹುಣ್ಣಿಮೆ ನಿಮ್ಮ ಹೆಸರ್ಲಿ, ಸೀಗಿ ಹುಣ್ಣಿಮೆ ನಿಮ್ಮ ಹೆಸರ್ಲಿ, ದೀಪಾವಳಿ ಹಬ್ಬ ನಿಮ್ಮ ಹೆಸರ್ಲಿ, ದಸರಾ ನಿಮ್ಮ ಹೆಸರ್ಲಿ, ಶ್ರಾವಣ ಮಾಸದಾಗ ಬರುವಂತ ವರಲಕ್ಷ್ಮಿ ಪೂಜಾ ನಿಮ್ಮ ಹೆಸರ್ಲಿ, ಎಲ್ಲ ನಿಮ್ಮ ಹೆಸರ್ಲಿ. ಗಂಡ್ಮಕ್ಳಿಗೆ ಬಹಳ ಸಿಟ್ಟು ಬಂದು ಶಿವರಾತ್ರಿ ದಿನ ಉಪವಾಸ ಮಾಡಿದ್ರಂತ. ಶಂಭೋ ಶಂಕರ ಶಿವ ಪರಮಾತ್ಮ, ಎಲ್ಲ ಅವ್ರಿಗೆ ಕೊಟ್ಟಿಯಲ್ಲಪ್ಪ, ನಮ್ಮ ಹಣೆ ಬರ ಏನು ಒಂದು ಇಲ್ಲ ನಮ್ಮ ಹೆಸರ್ಲಿ. ಅವಾಗ ಶಿವ ಅಂದ, ಆಯ್ತಪ್ಪ ಇನ್ನು ಮುಂದೆ ಯಾವ ಹುಣ್ಣಿಮೆ ಐತಂದ. ಶಿವರಾತ್ರಿಯಾಗಿಂದ ಒಂದು ಹುಣ್ಣಿಮೆ ಬರುತ್ತೆ ನೋಡ್ರಿ. ಯಾವ ಹುಣ್ಣಿಮೆ? ಯಾವ ಹುಣ್ಣಿಮೆಪ್ಪ? ಹೋಳಿ ಹುಣ್ಣಿಮೆ. ಹಾ, ಶಿವ ಅಂದ, ಇದು ಒಂದ್ ನಿಮಗ ಹೋಳಿ ಹುಣ್ಣಿಮೆ ಅಂದ್ರೆ ಹೊಯ್ಕೊಂತ ಹೋಗ್ರಿ ಮಕ್ಕಳ ಅಂತ. ಇದು ಒಂದು ಕೊಟ್ಟನ್ ನೋಡ್ರಿ ಶಿವ. ಇವ ಏನು ಕರಿಯಾಕ ಬಂದಿದ್ನಲ್ಲ ಹೆಂಡ್ತಿನ, ಇವ ತಿಮ್ಮ ನೋಡಿದ, ನೋಡಿ ಬಸ್ ಹತ್ತಿದ. ಬಸ್ ಹತ್ತಿ ಕುಂತ ಕೂಡಲೇನ ಅಳಾಕತ್ತಿವ. ಅಳಾಕತ್ಕೊಂಡ್ ಪಾಪ ತಿಳಿದವ್ರು ಇದ್ರಿ, ಇಂಥವ್ರು ತಿಳಿದವ್ರು ಜ್ಞಾನಿಗಳು ಕುಂತವ್ರಲ್ಲ ಇಲ್ಲಿ ಇದ್ರು. ಅವ್ರಂದ್ರು, ಅಲ್ಲೋ ಯಾಕೆ ಅಳಾಕತ್ತಿ? ಕಂಡಕ್ಟರ್ ಅಳ್ತಾನ, ಯಾಕೆ ಅಳ್ತಾನ ಅಂದ್ರೆ ಮೊನ್ನೆ ಅವ್ರ ತಂಗಿ ಮದುವೆ ಮಾಡ್ಯಾನ, ಪಾಪ ಇವ್ರು ನಮ್ಮ ತಂಗಿ ಅಂತ ತಿಳ್ಕೊಂಡು ತಮ್ಮ ತಂಗಿ ನೆನಪು ಮಾಡ್ಕೊಂಡು ಅಳಾಕತ್ತಾನ. ಅವ ಅಳ್ಕೊಂತ ಅಳ್ಕೊಂತ ಕಂಡಕ್ಟರ್ ಟಿಕೆಟ್ ಕೊಡಕತ್ತ, ಎಲ್ಲಿಗೆ ಹೋಗ್ಬೇಕ್ರಿ ಟಿಕೆಟ್ ಕೊಡಾಕ? ಡ್ರೈವರ್ ಅವ ಅಳ್ಕೊಂತ ಗಾಡಿ ಬಿಡಕತ್ತ. ಬಸ್ನ್ಯಾಗ ಇದ್ದವ್ರು ಎಲ್ಲ ಅಳಕತ್ರು. ನೀ ಯಾಕೆ ಅಳ್ತೀಯೋ? ಅವ್ರವ್ರ ಮಕ್ಕಳ ನೆನಪು ಮಾಡ್ಕೊಂಡು ಅಳಕತ್ತಾರ, ನೀ ಹೆಂಡತಿ ಕರ್ಕೊಂಡು ಹೋಗಾಕತ್ತೀಯಲ್ಲ, ಖುಷಿಯಿಂದ ಹೋಗ್ಬೇಕು, ನೀ ಯಾಕೆ ಅಳ್ತಿ? ಅವ ಅಂದ, ಅದು ಬ್ಯಾರೇನ ಐತಾಳ್ರಿ ಅಂದ. ಯಾಕೋ? ಏನಿಲ್ರಿ, ಮುಂಜಾನೆ ದಾರಕ್ಕ ತಯಾರಾಗ್ಲಿಕ್ಕೆ, ಆದ್ರೆ ತಯಾರಾದ ಕೂಡ ಮೊದಲು ಅವ್ರ ಅವ್ವಗ್ ನಮಸ್ಕಾರ ಮಾಡಿಲ್ಲು, ಅವ್ರ ಅವ್ವ ಗಳಿಸಿದ್ಲು, ಅವ್ರ ಅಪ್ಪ ಗಳಿಸಿದ್ಲು, ಓಣಿಯಾಗಿದ್ದ ಗೆಳತಿಯರು ಗಳಿಸಿದ್ಲು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಗಳಿಸಿದ್ಲು, ಇಡೀ ಊರ್ ಮಂದಿ ಗಳಿಸಿ ಗಳಿಸಿ ಬಸ್ ಸ್ಟ್ಯಾಂಡ್ ಮಟ್ಟ ಕರ್ಕೊಂಡ್ ಬಂದ್ಲು. ಬಸ್ಸಿಗೆ ಬಂದ ಕೂಡಲೇ ಕಂಡಕ್ಟರ್ ಅಳಿಸಿದ್ಲು, ಡ್ರೈವರ್ನ ಅಳಿಸಿದ್ಲು, ಬಸ್ನ್ಯಾಗ ಕುಂತವ್ರು ಎಲ್ಲಾರನು ಅಳಿಸಿದ್ಲು. ಅದಕ್ಕ ಇನ್ನು ಸಾಯೋ ತನಕ ನನ್ನ ಎಷ್ಟು ಅಳಿಸ್ತಾಳೋ ಏನಂತ ನೆನಪು ಮಾಡ್ಕೊಂಡು ಈಗ ಅಳಕತ್ತೀನ್ರಿ ಅಂದವ.
ಅಳಾಕತ್ತೇನ್ರಿ? ಹೆಣ್ಮಕ್ಳು ಯಾರು ಸಂತೋಷದಿಂದ ಅಷ್ಟು ಸುಲಭವಾಗಿ ತವರು ಮನೆಯನ್ನು ಬಿಟ್ಟು ಹೋಗಂಗಿಲ್ಲ. ಯಾಕೆ? ಅದು ಹಾಲುಂಡ ತವರು. ತನಗೆ ಜನ್ಮ ನೀಡಿರುವಂತ ತಾಯಿ, ತಂದೆ, ಬಂಧು ಬಳಗ, ಹುಟ್ಟಿದ ಊರನ್ನ ಬಿಟ್ಟು ಅಪರಿಚಿತವಾಗಿರುವಂತ ಒಂದು ಗ್ರಾಮಕ್ಕೆ ಹೋಗಿ ಅಪರಿಚಿತನಾಗಿರುವಂತ ಒಬ್ಬ ಪುರುಷನೊಂದಿಗೆ ಜೀವನದ ಕೊನೆಯವರೆಗೂ ಬದುಕಬೇಕಲ್ಲ. ಹಡೆದ ತಾಯಿಯನ್ನ ಬಿಟ್ಟು ಹೋಗ್ಬೇಕಾದ್ರೆ ಆ ತಾಯಿಗೆ ಏನೆಲ್ಲ ನೋವಾಗಿರ್ತದೆ.